ನಮಸ್ಕಾರ ಸ್ನೇಹಿತರೆ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ವೀಕ್ಷಕರೇ, ಕುಟುಂಬ ವಿಷಯ ಬಂದಾಗ ನಾವೆಲ್ಲರೂ ಒಂದೇ, ರಾಜಕೀಯ ಮಾತ್ರ ಬೇರೆ ಬೇರೆ ಅಂದವ್ರು ಯಾರು? ಜಾರಕಿಹೊಳಿ ಬ್ರದರ್ಸ್ ಹೇಳಿದವರು ಇದನ್ನ ವಿಷಯ. ಇವತ್ತು ಜಲಸಂಪನ್ಮೂಲ ಕರ್ನಾಟಕ ರಾಜ್ಯ ಸರ್ಕಾರದ ಮಂತ್ರಿಗಳಾದಂಥ ರಮೇಶ್ ಜಾರಕಿಹೊಳಿ ಅವರ ಸದಾಶಿವನಗರದಲ್ಲಿ ಭವ್ಯ ಬಂಗಲೆಯ ಗೃಹ ಪ್ರವೇಶದ ಕಾರ್ಯಕ್ರಮದಲ್ಲಿ ಪೂಜೆ ಪುನಸ್ಕಾರದೊಂದಿಗೆ ಇವತ್ತು ರಮೇಶ್ ಜಾರಕಿಹೊಳಿ ಅವರ ಜೊತೆ ಲಖನ್ ಜಾರಕಿಹೊಳಿ ಅವರು ಕೂತು ಆ ಗೃಹ ಪ್ರವೇಶದ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದು ನಮಗೆಲ್ಲರಿಗೂ ಒಂದು ಸಂತೋಷ ಆಗ್ತಾ ಇದೆ. ಯಾಕಂದರೆ ನಾವು ಈ ಹಿಂದೆ ಕಳೆದ ಒಂದು ವಾರದ ಹಿಂದೆ ಒಂದು ವಿಡಿಯೋ ಮಾಡಿದ್ವಿ, ಐದು ಜನ ಒಂದೇ ಪ್ಲಾಟ್ಫಾರ್ಮ್ ಬಂದರೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಧ್ರುವತಾರೆಯಾಗಿ ಇವರು ಎಲ್ಲರೂ ಮೆರೆತಾರೆ ಅಂತ ಒಂದು ವಿಡಿಯೋ ಮಾಡಿದ್ದೀವಿ ವೀಕ್ಷಕರೇ. ಅದನ್ನು ನಾವು ನೆನಪಿಸ್ತಾ ನಿಮಗೆ ಕೊಡ್ತಾ ಇದ್ದೀವಿ. ಇವತ್ತು ಅಲ್ಲಿ ಬೆಳಗಾವಿ ಶಾಸಕರಾದ ಅನಿಲ್ ಬೆನಕೆ, ಅಭಯ್ ಪಾಟೀಲ್, ಮಾಂತೇಶ್ ಕವಟಿಮಠ್, ರಮೇಶ್ ಕತ್ತಿ, ತುಕಾರಾಮ್ ಕಾಗಲ್, ಮಡ್ಡಪ್ಪ ತೋಳ್ನವರು, ಕೊತ್ವಾಲ್ ಗೌಡ ಇವರು ಎಲ್ಲರೂ ಸಡಗರ ಸಂಭ್ರಮದ ರಮೇಶ್ ಜಾರಕಿಹೊಳಿ ಅವರು ತಮ್ಮ ಧರ್ಮಪತ್ನಿ ಮತ್ತು ಸುಪುತ್ರರೊಂದಿಗೆ ಪೂಜೆ ಪುನಸ್ಕಾರದೊಂದಿಗೆ ಆ ಗೃಹ ಪ್ರವೇಶವನ್ನು ಇವತ್ತು ಮಾಡಿದ್ದಾರೆ. ಆ ಗೃಹ ಪ್ರವೇಶದ ಸಡಗರ ಸಂಭ್ರಮದ ಸಂಪೂರ್ಣ ದೃಶ್ಯದ ಚಿತ್ರಗಳನ್ನು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇದು ಒಂದು ಒಳ್ಳೆಯ ದಿಕ್ಸೂಚನೆ ಅಂತ ರಾಜ್ಯ ರಾಜಕಾರಣದಲ್ಲಿ ಒಂದು ಹೊಸ ತಿರುವು ಪಡೆಯಬಹುದು. ಇದಕ್ಕೆ ಸತೀಶ್ ಜಾರಕಿಹೊಳಿ ಅವರ ಪ್ರತಿಕ್ರಿಯೆ ಕೇಳಿದಾಗ ಅದು ನನಗೂ ಆಮಂತ್ರಣ ಬಂದಿತ್ತು, ಅದು ಆ ಮನೆಯ ವಾಸ್ತುಶಾಂತಿಗೋಸ್ಕರ. ಆದರೆ ರಾಜಕೀಯ ಇದಕ್ಕೆ ಕಲ್ಪಿಸೋದು ಬೇಡ, ರಾಜಕೀಯನೇ ಬೇರೆ, ನಮ್ಮ ಹೋರಾಟ ಅವರ ವಿರುದ್ಧ ಮುಂದುವರೆಯೋದು ಅಂತ ಹೇಳಿದ್ದು ಸಹಿತ ನೀವು ಕೇಳಿರ್ಬೋದು ವೀಕ್ಷಕರೇ. ಇದೊಂದು ಇವತ್ತು ಮಹತ್ವವಾದ ಸುದ್ದಿ. ಸಂಪೂರ್ಣ ರಮೇಶ್ ಜಾರಕಿಹೊಳಿ ಅವರ ಗೃಹ ಪ್ರವೇಶದ ಸಂತೋಷದ ದೃಶ್ಯಗಳನ್ನ ತಾವು ನಮ್ಮ ದೃಶ್ಯದಲ್ಲಿ ನೋಡ್ಬೋದು ವೀಕ್ಷಕರೇ. ನಮಸ್ಕಾರ.